Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಮೈಸೂರು ಸಿಲ್ಕ್ ಸೀರೆಯನ್ನು ಹೇಗೆ ಮನೆಯಲ್ಲಿಯೇ ವಾಶ್ ಮಾಡ್ಕೋಬಹುದು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ರೇಷ್ಮೆ ಸೀರೆಗಳನ್ನು ಡ್ರೈ ವಾಶಿಗೆ ಕೊಡ್ತೀವಿ, ತುಂಬ ಗಲೀಜಾದವಾಗ ಅಲ್ವಾ? ಸೊ ನಾವು ಕೆಲವೊಂದು ಸರಿ ಡ್ರೈ ವಾಶಿಗೆ ಕೊಡೋದಕ್ಕೆ ಆಗೋದಿಲ್ಲ, ತುಂಬ ದೂರ ಇರುತ್ತೆ ಅಥವಾ ನಮ್ಗೆ ಇಮಿಡಿಯೇಟು ಈಗ ವಾಶ್ ಆಗಲೇಬೇಕಾಗಿರುತ್ತೆ. ಅಂಥ ಸಮಯದಲ್ಲಿ ಮನೆಯಲ್ಲೇ ಹೇಗೆ ವಾಶ್ ಮಾಡೋದು ಅಂತ ನಾವು ತಿಳ್ಕೊಬೇಕಾಗತ್ತೆ. ಅದಕ್ಕಾಗಿ ನಾನು ತಗೊಂಡಿರೋದು ಅಂಟವಾಳಕಾಯಿ. ಈ ಅಂಟವಾಳಕಾಯಿ ಎಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ಇದಕ್ಕೆ ಸೋಪಿನ ಕಾಯಿ ಅಂತ ಕೂಡ ಹೇಳಿ ಕರೀತಾರೆ. ನೋಡಿ, ಮುಂಚೆ ಎಲ್ಲ ಅಂಟವಾಳಕಾಯಿ ಮನೆ ಹಿಂದ್ಗಡೆನೆ ಬಿಟ್ಬಿಡ್ತಿತ್ತು ಅಲ್ವಾ? ಈಗೆಲ್ಲ ನಾವು ಶಾಪಲ್ಲಿ ತಗೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ನೋಡಿ, ಇಲ್ಲಿ ನಾನು 4 ಅಂಟವಾಳಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರೋದು ಕೇವಲ ಒಂದು ಸೀರೆನ ವಾಶ್ ಮಾಡಲಿಕ್ಕೆ ಬೇಕಾಗಿರುವಂತಹ ಕ್ವಾಂಟಿಟಿ. ನೋಡಿ, 4 ಅಂಟವಾಳಕಾಯಿನ ತೊಗೊಂಡ್ಬಿಟ್ಟು ನೀರಲ್ಲಿ ಹಾಕಿ ಅದನ್ನು ಬಿಸಿ ಮಾಡಿಕೊಂಡು ನಾನು ಈ ರೀತಿ ಅಂಟವಾಳಕಾಯಿನ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಈಗ ನಾವು ಈಸಿಯಾಗಿ ಇದನ್ನು ನೋಡಿ, ಈ ಥರ ಸಾಫ್ಟ್ ಆಗಿರುತ್ತೆ. ಸೊ ಇದನ್ನು ಈ ಥರ ಕಿವುಚ್ಬಿಟ್ರೆ ಸಾಕು, ಸೋಪಿನ ನೊರೆ ಥರ ನೀಟಾಗಿ ನೋಡಿ ಈ ರೀತಿ ಬಂದ್ಬಿಡುತ್ತೆ. ನಾವು ಈ ಮಾರ್ಕೆಟ್ಗಳಲ್ಲಿ ಸಿಗುವಂತಹ ಸೋಪು ಅಥವಾ ಶಾಂಪುಗಳನ್ನು ಬಳಸುವುದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ತಯಾರಿಸ್ಕೊಂಡ್ರೆ ಒಳ್ಳೆಯದು. ಯಾವುದೇ ರೀತಿಯ ಕೆಮಿಕಲ್ ಕೂಡ ಇರೋದಿಲ್ಲ, ಹಾಗೆಯೇ ಸೀರೆ ಕೂಡ ಹಾಳಾಗೋದಿಲ್ಲ. ಸೀರೆಗಷ್ಟೇ ಅಲ್ಲ, ಈ ರೀತಿ ನಾವು ನೊರೆ ಮಾಡಿಕೊಂಡು ತಲೆ ಕೂದಲಿಗೂ ಕೂಡ ಹಚ್ಕೋಬಹುದು. ತಲೆ ಕೂದಲು ಕೂಡ ಉದ್ದ ಬೆಳೆಯುತ್ತೆ, ಹಾಗೆ ದಟ್ಟವಾಗಿ ಕೂಡ ಇರುತ್ತೆ. ನೋಡಿ, ಇಲ್ಲಿ ಈಗ ನಾನು ಪೂರ್ತಿ ಅಂಟವಾಳಕಾಯಿನ ಈ ರೀತಿ ಹಿಚ್ಕಿ ಪೂರ್ತಿ ಅದನ್ನು ನೊರೆಯ ಥರ ಮಾಡ್ಕೋತಾ ಇದ್ದೀನಿ. ನೋಡಿ, ಅದನ್ನು ಪೂರ್ತಿ ಈ ರೀತಿ ಕೈಯಲ್ಲೇ ನೀಟಾಗಿ ಹೀಗೆ ಕಿವುಚಬೇಕು. ಆವಾಗ ಫುಲ್ಲು ಸೋಪಿನ ನೊರೆ ಥರ ಈ ರೀತಿ ಬರುತ್ತೆ. ಅಂಟವಾಳಕಾಯಿಯನ್ನು ನೀವು ರಾತ್ರಿನೇ ನೆನೆ ಹಾಕಿ ನೆಕ್ಸ್ಟ್ ಡೇ ಉಪಯೋಗಿಸಿದರೆ ಅದು ತುಂಬಾ ನೊರೆ ಬರುತ್ತೆ. ಅದನ್ನು ಕೂದಲಿಗೆ ಹಚ್ಚಲಿಕ್ಕೆ ಬಳಸಿ. ಬಟ್ ನಾನಿಲ್ಲಿ ಸೀರೆನ ವಾಶ್ ಮಾಡಲಿಕ್ಕೆ ತಗೋತಾ ಇರೋದ್ರಿಂದ ಜಾಸ್ತಿ ನನಗೆ ನೊರೆ ಬೇಕಾಗಿಲ್ಲ. ಸೊ ಹಾಗಾಗಿ ಕೇವಲ 4 ಅಂಟವಾಳಕಾಯಿನ ತೊಗೊಂಡ್ಬಿಟ್ಟು ಜಸ್ಟು ಅದನ್ನು ನೀರಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಅದನ್ನು ನೊರೆ ಮಾಡ್ಕೊಂಡಿದ್ದೀನಿ. ನಂತರ ನಾವು ಸೀರೆನ ಈ ರೀತಿ ನೆರಿಗೆ ಮಾಡ್ಕೋಬೇಕು. ಇಡೀ ಸೀರೆನ, ಫುಲ್ ಸೀರೆನ ಈ ರೀತಿ ನೆರಿಗೆ ಮಾಡ್ಕೋಬೇಕು. ಬಾರ್ಡರ್ ಅಂದರೆ ಇದು ಫಾಲ್ಸ್ ಇರುತ್ತಲ್ಲ, ಇದು ಮೇಲ್ಗಡೆ ಬರೋ ಹಾಗೆ ನೀಟಾಗಿ ನೆರಿಗೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ರೇಷ್ಮೆ ಸೀರೆನ ಹೇಗೆ ಮೇಂಟೈನ್ ಮಾಡಬೇಕು, ಹೇಗೆ ಅವನ್ನ ಬೀರುನಲ್ಲಿ ಇಡಬೇಕು, ಹಾಗೆಯೇ ಮಾಮೂಲಿ ಸೀರೆಗಳನ್ನು ಹೇಗೆ ಜೋಡಿಸಿ ಇಡಬೇಕು, ವಾರ್ಡ್ರೋಬಲ್ಲಿ ಕಡಿಮೆ ಜಾಗ ಇದ್ದರೆ ಹೇಗೆ ನಾವು ಜೋಡಿಸಿ ಇಡಬೇಕು, ಈ ರೀತಿ ನಮ್ಮಲ್ಲಿ ಹಲವಾರು ವಿಡಿಯೋಗಳು ಬಂದಿದೆ ನಮ್ಮ ಚಾನಲ್ನಲ್ಲಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟನ್ನು ಒಮ್ಮೆ ಚೆಕ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನು ಫುಲ್ ಸೀರೆನ ಈ ರೀತಿ ನೆರಿಗೆ ಮಾಡಿಕೊಂಡು ನೆಕ್ಸ್ಟು ಒಂದು ಬಕೆಟಲ್ಲಿ ನೀರು ಹಾಕಿಬಿಟ್ಟು ನಾವೇನು ಲಿಕ್ವಿಡನ್ನು ತಯಾರಿಸಿಕೊಂಡಿದ್ವಲ್ವ ಅಂಟೋಳ್ಕಾಯ್ದು ಸೋಪಿನ ನೊರೆ, ಅದನ್ನು ನಾನಿಲ್ಲಿ ಜಸ್ಟು ಒಂದು 3 ಮುಚ್ಚಳದಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಸೀರೆ ಎಷ್ಟಿದೆ ನಿಮ್ಮ ಸೀರೆ ಅನ್ನೋದನ್ನು ನೋಡಿಕೊಂಡು ನೀವು ಹಾಕ್ಕೊಳ್ಬಹುದು. ನಾನಿಲ್ಲಿ ಒಂದು 3 ಕ್ಯಾಪ್ನಷ್ಟು, 3 ಕ್ಯಾಪಿನಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ನೋಡಿ, ನಂತರ ನೋಡಿ ಇಷ್ಟೇ ಹಾಕಿದ್ರಿಂದ ಎಷ್ಟು ನೊರೆ ಆಯಿತು ಅಂತ ಹೇಳಿ. ನಂತರ ನಾನು ಅದನ್ನು ಸ್ವಲ್ಪ ಹೀಗೆ ಕದಡಿ ಅದರ ಒಳಗಡೆ ಫಸ್ಟು ನಾವು ಫಾಲ್ಸ್ ಹಾಕಿರೋ ಕಡೆ ನಾನು ಇದನ್ನು ಮುಳುಗಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ಸಾರಿ ಫಾಲ್ಸು ಕಲರ್ ಬಿಡುವ ಸಾಧ್ಯತೆ ಇರುತ್ತೆ. ನಾವು ಒಮ್ಮೆಲೆ ಎಲ್ಲ ಪೂರ್ತಿ ಸೀರೆನ, ಇಡೀ ಸೀರೆನ ನಾವು ಈ ಥರ ನೆನೆಸಿಟ್ಬಿಟ್ರೆ ಫಾಲ್ಸಿನ ಕಲರೆಲ್ಲ ಪೂರ್ತಿ ಸೀರೆಗೆ ಅಂಟ್ಕೊಂಡು ಸೀರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ದುಬಾರಿ ಸೀರೆ ಆಗಿರೋದ್ರಿಂದ ಮುಂಜಾಗ್ರತೆ ವಹಿಸಲೇಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ನಾನು ಫಾಲ್ಸನ್ನು ಈ ರೀತಿ ನೆನೆಸಿಡು ಇಟ್ಟರೂ ಕೂಡ ಸ್ವಲ್ಪವೂ ಕೂಡ ಕಲರ್ ಬಿಟ್ಕೊಂಡಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬಹುದು, ಪೂರ್ತಿ ಸೀರೆನ ನೀವು ಇದರಲ್ಲಿ ನೆನೆಸಿಡಬಹುದು. ಬಟ್ ಕೇವಲ 2 ನಿಮಿಷ ಮಾತ್ರ ಈ ಸೀರೆನ ಹೀಗೆ ನೆನೆಸಿಡಿ, ಇಲ್ಲ ಅಂದರೆ ಸೀರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನೋಡಿ ಏನು ನೆರಿಗೆ ಮಾಡ್ಕೊಂಡಿದ್ವಲ್ಲ ಅದೇ ಮೆಥಡಲ್ಲೇ ಜಸ್ಟ್ 2 ನಿಮಿಷ ಇದನ್ನು ಈ ರೀತಿ ನೆನೆಸಿ ಇಟ್ಕೋತೀನಿ. 2 ನಿಮಿಷದ ನಂತರ ಈ ಸೀರೆನ ತೆಗೆದುಬಿಟ್ಟು ನೋಡಿ, ಸ್ವಲ್ಪವೂ ಕೂಡ ಕಲರ್ ಬಿಟ್ಟಿಲ್ಲ. ನಂತರ ಒಳ್ಳೆ ನೀರಲ್ಲಿ ಇದನ್ನು ಮತ್ತೆ 2 ಸರಿ ಇದನ್ನು ಜಾಲಿಸಿದರೆ ಆಯಿತು, ನಮ್ಮ ಸೀರೆ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ಬೇಕಿದ್ದರೆ ನೀವು ಬಾರ್ಡರ್ ಹತ್ರ, ಫಾಲ್ಸ್ ಹತ್ರ ಇಲ್ಲಿ ಸ್ವಲ್ಪ ಕೈಯಿಂದ ನೀಟಾಗಿ ಉಜ್ಕೋಬಹುದು. ಬಟ್ ಯಾವುದೇ ಕಾರಣಕ್ಕೂ ಬ್ರಷನ್ನು ಹಾಕಬೇಡಿ, ಬಾರ್ಡರ್ ಹಾಳಾಗುತ್ತೆ, ಸೀರೆ ಹಾಳಾಗುತ್ತೆ. ಸೊ ಹಾಗಾಗಿ ನೀಟಾಗಿ ಸ್ಮೂತಾಗಿ ಲೈಟಾಗಿ ನೋಡಿ ಈ ರೀತಿ ನೀವು ಜಾಲಿಸ್ಕೊಂಡ್ರೆ ಸಾಕು. ರೇಷ್ಮೆ ಸೀರೆ ಆಗಿದ್ದರಿಂದ ನಾವು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ನೋಡಿ, ಇದು ಈ ಸೀರೆ ಇದೆಯಲ್ಲ, ಏನಿಲ್ಲ ಅಂದ್ರೂ 40 ವರ್ಷ ಹಳೆಯ ಸೀರೆ, ಆದರೂ ಕೂಡ ಬಾರ್ಡರ್ ಇನ್ನೂ ಎಷ್ಟು ಶೈನಿಂಗ್ ಇದೆ ಅಂತ ಹೇಳಿ. ಫ್ರೆಂಡ್ಸ್, ನಾವು ಮೇಂಟೈನ್ ಮಾಡುವ ಹಾಗೆ ಇರುತ್ತೆ ನಮ್ಮ ಸೀರೆಗಳು. ಸೊ ನೋಡಿ, ಈ ರೀತಿ ನಾನು ಮನೆಯಲ್ಲೇ ಈ ರೀತಿ 2 ಸಾರಿ ಒಳ್ಳೆ ನೀರಲ್ಲಿ ಜಾಲಿಸ್ಬಿಟ್ಟು ನಾನು ಇದನ್ನು ನೆರಳಲ್ಲಿ ಒಣ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಇದನ್ನು ಒಣ ಹಾಕಬೇಡಿ, ನೆರಳಲ್ಲಿನೇ ಒಣ ಹಾಕಿ. ಹಾಗೆಯೇ ಸೀರೆನ ನೀವು ಹಿಂಡ್ಕೊಳಕ್ಕೆ ಹೋಗಬೇಡಿ, ಅದನ್ನು ನೀರು ಇಳೀಲಿಕ್ಕೆ ಹಾಗೆ ಬಿಟ್ಬಿಡಿ. ನೀರು ಇಳೀಲಿಕ್ಕೆ ಹಾಗೆ ಬಿಟ್ಬಿಟ್ಟು ನಂತರ ಅದನ್ನು ಒಣ ಹಾಕಿ. ಅದನ್ನೇ ಯಾವುದೇ ಕಾರಣಕ್ಕೂ ಅದನ್ನು ಹಿಂಡಲಿಕ್ಕೆ ಹೋಗಬೇಡಿ.
ನೋಡಿ, ನಾನು 2 ಸರಿ ಅದನ್ನು ಒಳ್ಳೆ ನೀರಲ್ಲಿ ಅದನ್ನು ಅದ್ದಿ ಬಿಟ್ಟು ತೆಗೆದು ನಂತರ ನೆರಳಲ್ಲೇ ಈ ರೀತಿ ನಾನು ಒಣ ಹಾಕ್ತಾ ಇದ್ದೀನಿ. ಬಿಸಿಲಲ್ಲಿ ಒಣ ಹಾಕಿದರೆ ಬಾರ್ಡರ್ ಬೇಗನೆ ಕಪ್ಪಾಗ್ಬಿಡುತ್ತೆ, ಸೀರೆಯ ಕಲರ್ ಕೂಡ ಫೇಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೆರಳಲ್ಲೇ ನೀವು ಅಥವಾ ಬೆಳಗಿನ ಎಳೆ ಬಿಸಿಲಲ್ಲೂ ಕೂಡ ಸೀರೆಗಳನ್ನು ಒಣ ಹಾಕಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಯೂಸ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.